ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Brand Maga YouTube channel. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾವು ಒಂದು ರೌಂಡ್ ಇವತ್ತು ತೆಪ್ಪದಲ್ಲಿ ಹೋಗ್ಬೇಕಾದ್ರೆ ಭೂಮಂಡಲದಲ್ಲೇ ಇರುವಂತ ಏಕೈಕ ರುದ್ರಪಾದ ಇಲ್ಲೇ ಇರೋದು, ಬನ್ನಿ ತೋರಿಸ್ತೀನಿ ಅಂತ ಹೇಳಿದ್ರು. ಬನ್ನಿ ನೋಡೋಣ.
ನೋಡಿ, ನಮ್ಮ ಮನೋಜ ತೆಪ್ಪ ಓಡಿಸ್ತಿದ್ದಾನೆ. ಇವತ್ತಿನ ಫಸ್ಟ್ ಟೈಮ್ ಅವನ ಕೈಯಾಗ ಅಂಬಿಗರು ಕೋಲ್ ಕೊಟ್ಟಿದ್ದಾರೆ. ನೋಡಿ, ಅಂಬಿಗರಿಗೆ ಅಂಬಿಗರಿಗೆ ಓಡಿಸಿ ನಮ್ಗೆ ರೌಂಡ್ ಹಾಕ್ಸ್ತಾ ಇದಾನೆ, ಕರ್ಕೊಂಡ್ ಹೋಗ್ತಾ ಇಲ್ಲ. ಅವನು ಕರ್ಕೊಂಡ್ ಹೋಗೋದ್ ಬರ್ತಾರೆ, ರೌಂಡ್ ಹಾಕ್ತಿದ್ದಾನೆ. ಆದ್ರೆ ಪರವಾಗಿಲ್ಲ, ಮೊದಲ ಹೆಜ್ಜೆ ಮೊದಲ ಪ್ರಯತ್ನ. ನೋಡಿ ಸ್ನೇಹಿತರೆ, ಈಗ ನಮ್ಮ ಶತದ್ರು ವಂಶುಡು, ಈ ತೋಪ್ ಅಧ್ಯಕ್ಷಡು ಕಾಲ ಭೈರవుడు మనం తీసుకుని పోతున్నాడు. ನಮ್ಮ ಕಾಲ ಭೈರವರು ನಮ್ಮನ್ನ ಈಗ ರುದ್ರಪಾದ, ಅಗಸ್ತ್ಯ ಮುನಿಗಳು ತಪಸ್ ಮಾಡಿರುವಂತ ಜಾಗದಲ್ಲಿ ರುದ್ರಪಾದ ಇದೆ. ಅಂದ್ರೆ ಈ ಜಾಗದಲ್ಲಿ ಒಂದೇ ನಾವು ರುದ್ರಪಾದ ನೋಡಕ್ ಸಾಧ್ಯ. ಆ ಭೂಮಂಡಲದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆಗೆ ಶಿವನ ಪಾದ ನೋಡ್ತೀವಿ, ಆದ್ರೆ ಇಲ್ಲಿ ಮಾತ್ರ ರುದ್ರ ಪಾದ, ಶಿವನ ಇನ್ನೊಂದು ಅವತಾರ ರುದ್ರಪಾದ ನೋಡ್ಬೋದು ಈ ಜಾಗದಲ್ಲಿ. ಬನ್ನಿ, ಅಗಸ್ತ್ಯ ಮಹಾಮುನಿಗಳದ್ದು ರುದ್ರಪಾದ ಸ್ಥಾಪನೆ ಮಾಡಿರುವಂತ ಸ್ಥಳಕ್ಕೆ ಹೋಗ್ತಿದೀವಿ. ನಮ್ಮ ಕಾಳ ಭೈರವ ಅವರು ಕರ್ಕೊಂಡು ಹೋಗ್ತಿದ್ದಾರೆ, ಈ ಅಂಬಿಗ ತೋಪ್ ಅಧ್ಯಕ್ಷರವರು. ಸ್ನೇಹಿತರೆ ಬನ್ನಿ, ನಮ್ ಜೊತೆಗೊಬ್ರು ಸ್ನೇಹಿತರು ಬಂದಿದ್ದಾರೆ, ಅವ್ರನ್ನ ಸ್ವಲ್ಪ ಹಾಗೇ ಮಾತಾಡ್ಸೋಣ. ನಿಮ್ಮ ಹೆಸರು?
ಲಿಖಿತ್ ಅಂತ.
ಲಿಖಿತ್.
ಸ್ನೇಹಿತರಂದ್ರೆ ಹೆಸರು ಗೊತ್ತಿರಲ್ಲ.
ಇಲ್ಲ, ಇವತ್ತೇ ನೀವು ನಂಗೆ ಪರಿಚಯ ಆಗಿರೋದು.
ಓಕೆ.
ಹಾ, ಹೇಳಿ, ಏನು ನಿಮ್ಗೆ ಇಲ್ಲಿ ಇವತ್ತು ವಿಶೇಷ?
ಇವತ್ತು ನಾವು ಇಲ್ಲಿ ಸ್ನಾನ ಮಾಡಕ್ ಬಂದಿದೀವಿ. ಇಲ್ಲಿ ಮೂರ್ ನದಿಗಳು ಸೇರುತ್ತಂತೆ, ಒಂದು ಅದಷ್ಟತೆ ಉತ್ಪತ್ತಿ ಆಗುತ್ತಂತೆ, ಸೇರ್ತವೆ.
ಸೇರುತ್ತಂತಲ್ಲ, ಸೇರುತ್ತವೆ. ಹ್ಮ್.
ಆ ಮತ್ತೆ ಅದು ಅದಷ್ಟತೆ ಉತ್ಪತ್ತಿ ಆಗುತ್ತೆ.
ಹಾ, ಒಳಗಡೆ ಗುಪ್ತವಾಗಿ ಸ್ಫಟಿಕ ನದಿ ಉತ್ಪತ್ತಿಯಾಗುತ್ತೆ.
ಆ ಆ, ಎಲ್ಲ ಹೇಳಿದ್ರು. ಮತ್ತೆ ನಾಳೆ ತಿರ್ಗಾ ಶಿವರಾತ್ರಿಗೆ ನಾವು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಎಲ್ಲ ಹೋಗ್ಬಿಟ್ಟು ನಾವು ಶಿವನ್ ಧ್ಯಾನ ಮಾಡಿ ಎಲ್ಲ ಆಶೀರ್ವಾದ ತಗೊಂಡು ಬರೋಣ ಅನ್ಕೊಂಡಿದೀವಿ.
ಆಗ್ಲಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಭಗವಂತಗೆ ಸದಾಕಾಲ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ. ಪಾರ್ವತಿ ಪತಿ ಹರ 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 ಮಹಾದೇವ್.
ಜಾಲಿ ಜಾಲಿ ಫುಲ್ಲು ಜಾಲಿ. ನೀವೀಗ ನೋಡ್ತಾ ಇರುವಂತ ಈ ಒಂದು ಬಂಡೆ ಮೇಲೇನೆ ಅಗಸ್ತ್ಯ ಮಹಾಮುನಿಗಳು ತಪೋನಿರತರಾಗಿರ್ತಿದ್ರು. ಬನ್ನಿ, ಈ ಒಂದು ಬಂಡೆಯ ವಿಶೇಷತೆಯನ್ನ ನಾವು ತಿಳ್ಕೊಳ್ಳೋಣ.
ಇದು ನೀರು ಯಾಕೆ ಬೇಸ್ಕ ಬಂದ್ರು ಕಮ್ಮಿ ಆಗಲ್ಲ ಸರ್. ಎನಿ ಟೈಮ್ ನೀರಿಗೆ ಇಳ್ಕೋದ್ರು ಬರಗಂಟ ಪೂರ ಹಂಗೆ ಇರುತ್ತೆ.
ಓಕೆ,
ನೀವು ಮಾತಾಡಿ ಸರ್, ನಾ ಹೇಳೋದು ಹೇಳಿದ್ದೀನಿ.
ಸ್ನೇಹಿತರೆ, ಇಲ್ಲಿ ನೋಡಿ, ಈ ಕಲ್ ಮೇಲೆ ಒಂದು ಶಿಲಾಶಾಸನ ಇದೆ. ಈ ಶಿಲಾಶಾಸನ ಬಂದು ಹಳೆ ಕನ್ನಡದಲ್ಲಿದೆ, ಹಾಗಾಗಿ ನಮಗೆ ಕೆಲವೊಂದು ಅಕ್ಷರ ಗೊತ್ತಾಗ್ತಿಲ್ಲ. ಆದ್ರೆ ಇಲ್ಲೊಂದು ವಿಶೇಷತೆ ಇದೆ, ಆ ವಿಶೇಷತೆ ಇಲ್ಲಿ ಕೆತ್ತಿದ್ದಾರೆ ಅಂತ ನಾವು ಅನ್ಸ್ತೀವಿ. ಇಲ್ಲಿ ಬನ್ನಿ, ಇಲ್ಲಿ ಈ ಬಂಡೆ ಬಂದ್ಬಿಟ್ಟು ಅಗಸ್ತ್ಯ ಮಹಾಮುನಿಗಳು ತಪಸ್ ಮಾಡಿರುವಂತ ಬಂಡೆ ಇದು. ಸ್ನೇಹಿತರೆ, ಈ ಲಿಂಗ ಈಗ ಒಂದ್ ಸುಮಾರು ಒಂದ್ ಹತ್ತು ವರ್ಷದಿಂದ ಆ, ಸ್ಥಾಪನೆ ಮಾಡಿರುವಂತ ಲಿಂಗ ಈ ಲಿಂಗ. ಇಲ್ಲಿ ಬನ್ನಿ, ಈಗ ನೋಡಿ, ಇಲ್ಲೊಂದು ಪಾದ ಕಾಣ್ತಾ ಇದೆ ಅಲ್ವಾ?
ಈ ಪಾದ ಬಂದು ಅಗಸ್ತ್ಯ ಮುನಿಗಳು ಆ ಸಮಯದಾಗ ಆ, ಸ್ಥಾಪನೆ ಮಾಡಿರುವಂತ ಪಾದ. ಈ ಪಾದದ ಹೆಸರು ಬಂದು ರುದ್ರಪಾದ ಅಂತೇಳಿ. ಆ ನೀವು ಈ ಭೂಮಂಡಲದಾಗ ಎಲ್ಲಾದ್ರೂ ನೋಡ್ತಿರ್ಬೋದು, ಎಲ್ಲಾ ಕಡೆಗೆ ನಿಮ್ಗೆ ಶಿವನ್ ಪಾದ ಸಿಗುತ್ತೆ. ಇಲ್ಲಿ ಮಾತ್ರ ನಿಮಗೆ ರುದ್ರಪಾದ ಸಿಗೋದು. ಆ, ಆಮೇಲೆ ಈ ರುದ್ರಪಾದ ಆದ್ಮೇಲೆ ಇಲ್ಲೊಂದು ಶಿವದ ಲಿಂಗನ ಆಗಿನ ಕಾಲದಿಂದನೂ ಇಲ್ಲೊಂದು ಲಿಂಗ ಇದೆ. ಈ ಲಿಂಗ ಅಗಸ್ತ್ಯ ಮಹಾಮುನಿಗಳು ಇರೋ ಸಮಯದಲ್ಲಿ ಕೆತ್ತನೆ ಆಗಿರೋದು, ಅಂದ್ರೆ ಎಷ್ಟೋ ಶತ ಶತಮಾನಗಳ ಹಿಂದೆನೆ ಕೆತ್ತನೆ ಆಗಿರೋದು. ಹಾಗಾಗಿ ಇದ್ರ ಎರಡು ಬಗ್ಗೆ ವಿಶೇಷತೆ ಇಲ್ಲಿ ಶಿಲಾಶಾಸನ ಬರೆದಿದ್ದಾರೆ. ಹಿಸ್ಟ್ರಿಕಲ್ ಇರೋರು ಇದಕ್ಕೆ ಸಂಬಂಧಪಟ್ಟ ಆಫೀಸರ್ ಬಂದು ಇದನ್ನೆಲ್ಲ ಕರ್ನಾಟಕ ಜನತೆಗೆ ತೋರಿಸ್ಕೊಳ್ಬೇಕೆಂಬುದು ಎಲ್ಲ ಕರ್ನಾಟಕರರೇ ಮನವಿ. ಸ್ನೇಹಿತರೆ, ನೀವು ಬನ್ನಿ, ಈ ತರ ವಿಸ್ಮಯಕರ ಜಾಗಕ್ಕೆಲ್ಲ ನೀವು ಬನ್ನಿ. ಹಾಗೆ ಈ ತರ ವಿಶೇಷವಾಗಿ ನೀವು ಬಂದು ಈ ಜಾಗದಲ್ಲಿ ನೀವು ಅನುಭವಿಸುವಂತ ಆ, ಒಂದು ವಿಶೇಷತೆ ಏನಿದೆಯಲ್ಲ ನಿಮಗೂ ತುಂಬಾ ಅನುಭವ ಆಗುತ್ತೆ. ಹಾಗೆ ನಮ್ ಚಾನಲ್ ನೋಡ್ತಾ ಇರಿ, ಈ ತರ ವಿಶೇಷವಾದ ವಿಡಿಯೋಗಳು ನಿಮಗೋಸ್ಕರ ನಾವು ಮಾಡ್ತಾನೆ ಇರ್ತೀವಿ. ಜೈ ಕರ್ನಾಟಕ.
ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.